ಮತ್ತು ಬೆಳಗಾವಿಗೆ ಸಚಿವ ಶಿವಾನಂದ ಪಾಟೀಲ್ ಅವರು ಭೇಟಿ ಕೊಡುವ ಸಾಧ್ಯತೆ ಇದೆ. ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರನ್ನ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಸಚಿವರು ಬರದೇ ಇದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಡಿಸಿ ಅವರು ಭೇಟಿಯಾಗ್ತಾರೆ. ಗುರ್ಲಾಪುರಕ್ಕೆ ಭೇಟಿ ನೀಡಲಿದ್ದಾರೆ ಜಿಲ್ಲಾಧಿಕಾರಿಗಳಾಗಿರುವಂತಹ ಮೊಹಮ್ಮದ್ ರೋಷನ್ ಅವರು. ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡಿದ್ದಕ್ಕೆ ಸಚಿವರು ಇಲ್ಲವೇ ಡಿಸಿಗೆ ಸನ್ಮಾನ ಮಾಡಲಾಗುತ್ತೆ. ಇನ್ನು ನಿನ್ನೆ ದರ ನಿಗದಿ ಮಾಡಲಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳಿದ್ದು ಮೂರು ಸಾವಿರದ ಎರಡು ನೂರು ರೂಪಾಯಿ, ಆದರೆ ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡ್ತು. ಹೀಗಾಗಿ ಸಚಿವರು ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಸನ್ಮಾನ ಮಾಡುವುದಕ್ಕೆ ರೈತರು ಮುಂದಾಗ್ತಾ ಇದ್ದಾರೆ. ಗುರ್ಲಾಪುರ ಕ್ರಾಸ್ ಬಳಿಯಲ್ಲಿ ರೈತರ ಪರವಾಗಿ ಸನ್ಮಾನ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಕೆ ಮಾಡಲಾಗುತ್ತೆ. ಒಂಬತ್ತು ದಿನಗಳ ಕಾಲ ಮುಧೋಳ ಹಾಗೂ ನಿಪ್ಪಾಣಿ ಹೆದ್ದಾರಿ ಸ್ಥಗಿತವಾಗಿತ್ತು, ಈಗ ಓಪನ್ ಆಗಿದೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದ್ದಕ್ಕೆ ಮಧ್ಯರಾತ್ರಿವರೆಗೂ ಕೂಡ ರೈತರು ಸಂಭ್ರಮ ಪಟ್ಟರು. ಇದು ಎಷ್ಟರ ಮಟ್ಟಿಗೆ ರೈತರಿಗೆ ಅನಿವಾರ್ಯ ಆಗಿತ್ತು ಅನ್ನುವಂಥದ್ದು ರೈತರ ಸಂಭ್ರಮ ನೋಡಿದ್ರೆ ಗೊತ್ತಾಗತ್ತೆ. ಈ ಹೋರಾಟದಲ್ಲಿ ಕೈ ಜೋಡಿಸಿದ್ದು ಒಬ್ಬರು ಇಬ್ಬರು ಅಲ್ಲ, ಅನೇಕ ಮಠಾಧೀಶರು, ಅನೇಕ ರೈತರು, ಆ ಅಲ್ಲಿ ಊಟದ ವ್ಯವಸ್ಥೆ ಮತ್ತೊಂದು ಮಗದೊಂದು ಅಂತ ಎಲ್ಲ ಮಾಡಿ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಟ್ಟರು. ಹೀಗಾಗಿ ನಿನ್ನೆ ಈ ಒಂದು ದರ ಘೋಷಣೆ ಆಗ್ತಾ ಇದ್ದಂತೆ ರೈತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ನಿನ್ನೆ ರೈತರ ಸಂಭ್ರಮ ಸಡಗರ ನೋಡೋದಕ್ಕೆ ಎರಡೂ ಕಣ್ಣು ಸಾಲ್ತಾ ಇರಲಿಲ್ಲ. ರೈತರ ಸಡಗರ ಸಂಭ್ರಮ ನೋಡಿದ್ರೆ ಎಷ್ಟು ಅನಿವಾರ್ಯ ಆಗಿತ್ತು ಈ ಒಂದು ಎಫ್ ಆರ್ ಪಿ ದರ ನಿಗದಿ ಮಾಡುವಂಥದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ. ರೈತರ ಸಂಭ್ರಮ ಹೇಗಿತ್ತು, ಇವತ್ತು ರೈತರು ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ರಾಜ್ಯ ಸರ್ಕಾರ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದ ಬಳಿಕ ಏನು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಏನು ರೈತರು ಏನು ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾಯಿದ್ರು. ಆ ಒಂದು ಅಹೋರಾತ್ರಿ ಪ್ರತಿಭಟನಾ ವೇದಿಕೆ ಏನಂದರೆ ಏನು ಸಂಭ್ರಮ ಸಡಗರದಿಂದ ಮನೆ ಮಾಡಿತ್ತು ಅಂತ ಹೇಳ್ಬೋದು. ಇಲ್ಲಿಯವರೆಗೆ ಒಂಬತ್ತು ದಿನಗಳ ಕಾಲ ನಡೆದ ಒಂದು ಅಹೋರಾತ್ರಿ ಪ್ರತಿಭಟನೆಯಲ್ಲಿ ಈ ರೈತ ಮುಖಂಡರಿಂದ ಆಕ್ರೋಶದ ನುಡಿಗಳು ಬರ್ತಾ ಇದ್ವು. ಸರ್ಕಾರ ಆಗಿರ್ಬೋದು, ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಅವ್ರ ವಿರುದ್ಧ ಆಕ್ರೋಶದ ನುಡಿಗಳನ್ನು ಹೊರಹಾಕ್ತಾ ಇದ್ರು. ಯಾವಾಗ ಸಿ ಎಂ Siddaramaiah ನವರು ಏನು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಒಂದು ಸ್ಪಂದಿಸಿ ಮೂರು ಸಾವಿರದ ಮುನ್ನೂರು ರೂಪಾಯಿ ದರವನ್ನು ಘೋಷಣೆ ಮಾಡಿದೆ. ಈ ಒಂದು ದರ ಘೋಷಣೆ ಮಾಡುತ್ತಿದ್ದಂತೆ ಸಂಭ್ರಮಾಚರಣೆ ಇಡೀ ರಾತ್ರಿ ಏನು ಮಧ್ಯರಾತ್ರಿವರೆಗೂ ಕೂಡ ನಡೀತು ಅಂತ ಹೇಳ್ಬೋದು. ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಆಗಿರ್ಬೋದು ಮತ್ತು ಏನು ಇದೇ ಸಂಘದ ಗೌ ರಾಜ್ಯ ಗೌರವಾಧ್ಯಕ್ಷ ಆದಂಥ ಶಶಿಕಾಂತ್ ಗುರೂಜಿ ಆಗಿರ್ಬೋದು, ಈ ಇಬ್ಬರು ನೇತೃತ್ವದಲ್ಲಿ ಒಂಬತ್ತು ದಿನಗಳ ಕಾಲ ಒಂದು ಹೋರಾಟ ನಡೆದಿತ್ತು. ಈ ಹೋರಾಟಕ್ಕೆ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಅಸಂಖ್ಯಾತ ರೈತರ ಒಂದು ಏನು ಬೆಂಬಲ ವ್ಯಕ್ತಪಡಿಸಿದರು. ಅದರ ಪರಿಣಾಮವಾಗಿ ಸರ್ಕಾರದ ಮೇಲೆ ಒಂದು ಒತ್ತಡ ಹೆಚ್ಚಾಯಿತು. ಒತ್ತಡ ಹೆಚ್ಚಾದ ಪರಿಣಾಮ ಸಕ್ಕರೆ ಕಾರ್ಖಾನೆಗಳಿಗೆ ಒಂದು C M Siddaramaiah ಚಾಟಿ ಬೀಸುವ ಮೂಲಕ ಏನು ರೈತರು ಮೂರು ಸಾವಿರದ ಐದುನೂರು ರೂಪಾಯಿ ದರದ ಬೇಡಿಕೆಯನ್ನಿಟ್ಟಿದ್ರು. ಸಕ್ಕರೆ ಕಾರ್ಖಾನೆಗಳು ಮೂರು ಸಾವಿರದ ಎರಡುನೂರು ದರ ಕೊಡೋದಕ್ಕೆ ಒಪ್ಪಿಕೊಂಡಿದ್ದವು. ಆದರೆ ಯಾವಾಗ ಈ ಒಂದು ಹೋರಾಟ ಉಗ್ರ ಸ್ವರೂಪ ಪಡೆಯಿತು, ಬೆಳಗಾವಿಯ ಬಳಿಯ ಹುಕ್ಕೇರಿ ತಾಲೂಕಿನ ಅತ್ರಿಗಿ ಟೋಲ್ ಬಳಿ ಏನು ರಾಷ್ಟ್ರೀಯ ಹೆದ್ದಾರಿಗೆ ನುಗ್ಗಿದಂಥ ರೈತರು ಒಂದಿಷ್ಟು ಏನು ಉದ್ವಿಗ್ನದ ವಾತಾವರಣ ನಿರ್ಮಾಣ ಆಯಿತು. ಇದೇ ಸಂದರ್ಭದಲ್ಲಿ ಕಿಡಿಗೇಡಿ ಕಲ್ಲು ತೂರಾಟ ಮಾಡಿದಂಥ ಘಟನೆ ಕೂಡ ನಡೀತು. ಇದೆಲ್ಲ ಪ್ರ ಬೆಳವಣಿಗೆಗಳಿಂದ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾದ ಪರಿಣಾಮವಾಗಿ ರೈತರ ಹೋರಾಟಕ್ಕೆ ಸರ್ಕಾರ ಎಲ್ಲೋ ಒಂದು ಕಡೆ ಮಣಿದು ಆ ಒಂದು ದರ ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದರು. ರೈತರು ಒಂದೇ ಒಂದು ರೂಪಾಯಿ ಆದರೂ ಕೂಡ ಹೆಚ್ಚಿಗೆ ತೆಗೆದುಕೊಂಡು ಹೋಗ್ತೇವೆ ಅನ್ನೋಂಥ ಒಂದು ಹಠಕ್ಕೆ ಬಿದ್ದು ಒಂದು ಹೋರಾಟ ಮಾಡ್ತಾಯಿದ್ರು. ಹಾಗಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ದರವನ್ನು ಈಗ ರೈತರಿಗೆ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಒಂದು ಅಂಶ ಆದರೆ ಇವತ್ತು ಏನು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಸೇರಿದಂತೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕೂಡ ಇವತ್ತು ಗುರ್ಲಾಪುರ ಕ್ರಾಸ್ನ ಪ್ರತಿಭಟನಾ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ಬಂದು ಆ ಒಂದು ಸರ್ಕಾರದಿಂದ ಅಧಿಕೃತವಾದಂಥ ಘೋಷಣೆ ಮಾಡ್ತಾರೆ ಅನ್ನೋಂಥ ವಿಚಾರವನ್ನು ರಾಜ್ಯಾಧ್ಯಕ್ಷ ಚುನಾಪ ಪೂಜಾರಿ ಈಗಾಗಲೇ ನಿನ್ನೆ ರಾತ್ರಿಯೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಇವತ್ತು ಹನ್ನೆರಡರಿಂದ ಒಂದು ಗಂಟೆಗೆ ಎಲ್ಲ ರೈತರು ಜಮಾವಣೆ ಆಗುವಂತೆ ಈಗ ಕರೆಯನ್ನು ಕೂಡ ಏನು ಕೊಡಲಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ರೈತರು ಕೂಡ ಬರ್ತಾರೆ. ಈ ಸಂದರ್ಭದಲ್ಲಿ ಸಕ್ಕರೆ ಸಚಿವರು ಬರ್ತಾರಾ ಅಥವಾ ಇಲ್ಲೋ ಅನ್ನೋಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಒಂದು ವೇಳೆ ಸಕ್ಕರೆ ಸಚಿವರು ಬರದೇ ಇದ್ದರೂ ಕೂಡ ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಬರ್ತಾರೆ. ಅವರಿಗೆ ಇದೇ ಸಂದರ್ಭದಲ್ಲಿ ಸಚಿವರು ಮತ್ತು ಡಿ ಸಿ ಇಬ್ಬರು ಬಂದು ಕೂಡ ಒಟ್ಟಿಗೆ ಇಲ್ಲಿ ಅವರನ್ನು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನೀಗ ರೈತ ಮುಖಂಡರು ಹೇಳಿದ್ದಾರೆ. ಇಲ್ಲಿ ಒಂದು ಅಂಶ ಏನಂದರೆ ಸಂತೋಷ, ಈಗ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರವನ್ನು ಘೋಷಣೆ ಮಾಡಿದೆ. ಇದು ಏನಿದೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಏನಿದೆ ಆ ರಿಕವರಿ ಇದ್ದಂಥವರಿಗೆ ಈ ಒಂದು ಹೆಚ್ಚುವರಿ ದರವನ್ನು ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆಗಳು ಒಪ್ಪಿಕೊಂಡಿದ್ದಾವೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ದರ ಘೋಷಣೆ ಆಗಿರ್ಬೋದು, ಈ ರಿಕವರಿ ಆಧಾರಿತವಾಗಿ ಈ ದರ ಘೋಷಣೆ ಸೇರಿದಂತೆ ಅನೇಕ ಒಂದಿಷ್ಟು ಗೊಂದಲಗಳಿದ್ದಾವೆ. ಆ ಗೊಂದಲಗಳು ಕೂಡ ಇವತ್ತು ಈ ಒಂದು ವೇದಿಕೆಯ ಮೇಲೆ ಸಕ್ಕರೆ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಅದನ್ನು ಬಗೆಹರಿಸ್ತಾರೆ ಅನ್ನುವಂಥ ವಿಚಾರ ಇರ್ತಕ್ಕಂಥದ್ದು. ಯಾಕಂದರೆ ಈ ಒಂದು ಮೂರು ಸಾವಿರದ ಏಳ್ನೂರು ರೂಪಾಯಿ ದರ ನಿಗದಿ ಏನು ಮಾಡಲಾಗಿದೆ, ಈ ದರ ಆರಂಭದಲ್ಲಿ ಏನು ನಿಗದಿ ಮಾಡಲಿಕ್ಕೆ ಜಿಲ್ಲಾಧಿಕ ಜಿಲ್ಲಾಡಳಿತಕ್ಕೆ ಒಪ್ಪಿಗೆ ಕೊಟ್ಟಿದ್ದ ಸಕ್ಕರೆ ಕಾರ್ಖಾನೆಗಳು, ಆಗ ಅದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಹೆಚ್ಚುವರಿ ಏನು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇದ್ದವ್ರಿಗೆ ಕೊಡ್ತೀವಿ ಅನ್ನೋಂಥ ಒಪ್ಪಿಗೆನ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಕೊಂಡಿದ್ದರು. ಹಾಗಾಗಿ ಹತ್ತು ಹತ್ತುವರೆ ಈ ರೀತಿ ರಿಕವರಿ ಇದ್ದ ಬಂದಂಥ ಸಕ್ಕರೆ ಕಾರ್ಖಾನೆಯ ಏನು ರೈತರಿಗೆ ಯಾವ ರೀತಿ ದರ ಸಿಗುತ್ತೆ ಅನ್ನೋಂಥ ಕೂಡ ಗೊಂದಲಗಳಿರ್ತಕ್ಕಂಥದ್ದು. ಎಲ್ಲ ಗೊಂದಲಗಳಿಗೆ ಇವತ್ತು ತೆರೆ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತು ಅಧಿಕೃತವಾಗಿ ಹೋರಾಟ ಏನಿದೆ ಏನು ಅಂತ್ಯವಾಗಲಿದೆ. ಇವತ್ತು ಏನು ಮುಧೋಳ್ ಮತ್ತು ನಿಪ್ಪಾಣಿ ರಾಜ್ಯ ಹೆದ್ದಾರಿ ಕಳೆದ ಒಂಬತ್ತು ತಿಂಗಳ ಬಂದಾಗಿತ್ತು. ಇವತ್ತು ಒಂದು ಕೆಲ ಕಾಲ ಒಂದಿಷ್ಟು ಒಂದು ಸಂಚಾರಕ್ಕೆ ಅಡೆತಡೆ ಆದರೂ ಕೂಡ ಈ ಒಂದು ಸಭೆಯ ಬಳಿಕ ಸಂಪೂರ್ಣವಾಗಿ ಒಂದು ಹೋರಾಟ ಅಂತ್ಯ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಅಂಶವನ್ನು ಈಗ ಭಾಳ ಸ್ಪಷ್ಟಪಡಿಸಿದ್ದಾರೆ ರೈತ ಮುಖಂಡರು. ಏನಂದರೆ ಪ್ರಮುಖವಾಗಿ ಈಗ ಸರ್ಕಾರದಿಂದ ನಾವು ಈ ಒಂದು ಹೋರಾಟ ಮಾಡುವ ಮೂಲಕ ನೂರು ರೂಪಾಯಿ ಹೆಚ್ಚುವರಿ ಹಣವನ್ನು ಪಡೆದುಕೊಂಡಿದ್ದೇವೆ. ಇನ್ನೂ ಉಳಿದಂಥ ಬೇಡಿಕೆಗಳನ್ನು ಈಡೇರಿಸುವುದಕ್ಕಾಗಿ ಏನು ಬೆಳಗಾವಿಯ ಜ ಏನು ಚಳಿಗಾಲ ಅಧಿವೇಶನ ಇದೆ, ಈ ಅಧಿವೇಶನ ಸಂದರ್ಭದಲ್ಲಿ ಮತ್ತೆ ನಾವು ಹೋರಾಟವನ್ನು ರೂಪ ಏನು ರೂಪುಗೊಳಿಸ್ತೇವೆ. ಆ ಸಂದರ್ಭದಲ್ಲಿ ಇನ್ನು ಉಳಿದಂತೆ ಏನು ತೂಕದಲ್ಲಿ ಮೋಸ ಆಗಿರ್ಬೋದು, ಜೊತೆಗೆ ಏನೆಲ್ಲ ಸಕ್ಕರೆ ಕಾರ್ಖಾನೆಗಳು ಮೋಸ ಮಾಡ್ತಿದ್ದಾವೆ, ಆ ಒಂದು ವಿಚಾರಗಳನ್ನ ಇಟ್ಕೊಂಡು ಕೂಡ ಹೋರಾಟವನ್ನು ಮಾಡ್ತೇವೆ. ಆಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಏನು ಈ ಒಂದು ಪ್ರತಿ ಟನ್ ಕಬ್ಬಿಗೆ ಏನು ತೆರಿಗೆ ಸಂಗ್ರಹ ಆಗ್ತಾ ಇದೆಯೋ ಅದರಲ್ಲಿ ಇನ್ನಷ್ಟು ಹೆಚ್ಚುವರಿ ಹಣ ಕೊಡಬೇಕು ಅನ್ನೋಂಥ ಒಂದು ಒತ್ತಡವನ್ನು ಸರ್ಕಾರ ಮೇಲೆ ಹಾಕ್ತೇವೆ ಅನ್ನೋಂಥ ವಿಚಾರವನ್ನು ಕೂಡ ನಿನ್ನೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಏನಂದರೆ ಸಂತೋಷ, ಒಂದು ಕಡೆ ರೈತರು ಈ ಒಂದು ಅಹೋರಾತ್ರಿ ಹೋರಾಟ ಇದೆ, ಹೋರಾಟಕ್ಕೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗಿತ್ತು. ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಯ ಜೊತೆ ಜೊತೆಗೆ ಮಂಡ್ಯ, ಶಿವಮೊಗ್ಗ, ತುಮಕೂರು, ಹಾವೇರಿ ಮತ್ತು ಗದಗ ಈ ಭಾಗದಿಂದ ಎಲ್ಲ ರೈತರು ಕೂಡ, ಅಂದರೆ ಕರ್ನಾಟಕ, ಉತ್ತರ ಕರ್ನಾಟಕ ರೈತರಿಗೆ ಮಧ್ಯ ಕರ್ನಾಟಕ ಏನು ಮ ಆ ಒಂದು ದಕ್ಷಿಣ ಕರ್ನಾಟಕ ರೈತರು ಕೂಡ ಸಾಥ್ ಕೊಟ್ಟಿದ್ದರು. ಇದರ ಪರಿಣಾಮವಾಗಿ ರೈತ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ಬಂದಿತ್ತು. ಈ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ತುಂಬಿದಂಥವ್ರು ಅಂದರೆ ಮಠಾಧೀಶರು ಅಂತ ಹೇಳ್ಬೋದು. ರಾಜ್ಯದ ನಾನಾ ಮೂಲೆಗಳಿಂದ ಎಲ್ಲ ಮಠಾಧೀಶರು ಬಂದು ರೈತ ವೇದಿಕೆಯಲ್ಲಿ ನಿಂತು ಒಂದು ರೈತ ಹೋರಾಟಕ್ಕೆ ಒಂದು ಏನು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಒಂದು ಹೋರಾಟಕ್ಕೆ ಬಂದು ಒಂದು ಬಲ ತುಂಬುವಂಥ ಕೆಲಸವನ್ನು ಮಾಡಿದರು. ಇದೆಲ್ಲ ಇದೆಲ್ಲ ಇದೆಲ್ಲದರ ಪರಿಣಾಮವಾಗಿ ರೈತರ ಒಂದು ಒಂಬತ್ತು ದಿನಗಳ ಹೋರಾಟಕ್ಕೆ ಈಗ ಜಯ ಸಿಕ್ಕಿದೆ ಅಂತ ಹೇಳ್ಬೋದು ಸಂತೋಷ. ಆ ಸಂತೋಷ ಈಗ ರೈತರಲ್ಲಿ ಮನೆ ಮಾಡಿದೆ. ಹಾಗಾಗಿ ಇವತ್ತು ಕೂಡ ಸಂಭ್ರಮಾಚರಣೆ ನಡೆಯುತ್ತೆ. ಇಲ್ಲಿ ಒಂದು ಅಂಶ ಏನಂದರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಏನಿದೆ, ಈ ಒಂದು ರಿಕವರಿ ಇರ್ತಕ್ಕಂಥ ಏನು ರೈತರಿಗೆ ಮಾತ್ರ ಈ ಒಂದು ಹೆಚ್ಚು ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಸಿಗುತ್ತೆ ಅನ್ನೋಂಥ ವಿಚಾರ ಈಗ ಸ್ವತಃ ಆಯಾ ಕಕ್ ಸಕ್ಕರೆ ಕಾರ್ಖಾನೆ ಮಾಲೀಕರು ತಮ್ಮ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಕೂಡ ಮಾಡಿ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಒಂದು ಅಂಶ ಏನಂದರೆ ಸಂತೋಷ್, ರಾಜ್ಯದಲ್ಲಿ ಎಂಬತ್ತಕ್ಕೂ ಎಂಬತ್ತೊಂದಕ್ಕೂ ಅಧಿಕ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಈ ರೀತಿ ಹನ್ನೊಂದು ರಿಕವರಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಹೊಂದಿದಂಥ, ಅಂದರೆ ಅಷ್ಟು ರಿಕವರಿಯ ಪ್ರಮಾಣದ ಕಬ್ಬು ಪೂರೈಕೆ ಆಗುವಂಥ ಸಕ್ಕರೆ ಕಾರ್ಖಾನೆಗಳು ಬೆರಳೆಣಿಕೆಗಳಿದ್ದಾವೆ. ಅದು ಏನು ಹದಿನೆಂಟರಿಂದ ಇಪ್ಪತ್ತು ಸಕ್ಕರೆ ಕಾರ್ಖಾನೆ ಮಾತ್ರ ಇದ್ದಾವೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಇದನ್ನು ಅಧಿಕೃತವಾದಂಥ ಮಾಹಿತಿಯನ್ನು ಜಿಲ್ಲಾಡಳಿತ ಮತ್ತು ಸಕ್ಕರೆ ಆಯುಕ್ತರು ಇದನ್ನು ಬಹಿರಂಗಪಡಿಸಬೇಕು. ಆ ಒಂದು ಸಕ್ಕರೆ ಕಾರ್ಖಾನೆ ಏನು ಮಾತ್ರ ಏನಂದರೆ ಈ ಒಂದು ರೈತರಿಗೆ ಒಂದು ದರ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋಂಥ ಮಾತುಗಳು ಕೂಡ ಗೊತ್ತಾಗ್ತಿರ್ತಕ್ಕಂಥದ್ದು. ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ ಏನಿದೆ ಸದ್ಯಕ್ಕೆ ಈಗ ಅಂತ್ಯ ಆಗ್ತಾ ಇದೆ. ಈ ಒಂದು ಹೋರಾಟಕ್ಕೆ ನೂರು ರೂಪಾಯಿ ಬೆಂಬ ಬೆಲೆ ಸಿಕ್ಕಿದ ಮೂಲಕ ಒಂದು ಹೋರಾಟ ಅಂತ್ಯ ಆಗ್ತಾ ಇದೆ. ಹಾಗಂತ ಈ ಒಂದು ಹೋರಾಟ ಇಲ್ಲೇ ನಿಲ್ಲೋದಿಲ್ಲ ಸಂತೋಷ್. ಇನ್ನೂ ಕೂಡ ಕಬ್ಬು ಬೆಳೆಗಾರರು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ಸರ್ಕಾರದ ಮಧ್ಯೆ ಇನ್ನೂ ಕೆಲವು ಇನ್ನೂ ಕೂಡ ಕೆಲವೊಂದಿಷ್ಟು ವಿಚಾರಗಳ ವಿಚಾರವಾಗಿ ಸಂಘರ್ಷಗಳಿದ್ದಾವೆ. ಆ ಸಂಘರ್ಷಗಳನ್ನು ಮುಂದಿಟ್ಟುಕೊಂಡೇ ಆ ಬೇಡಿಕೆಗಳನ್ನು ಸಮಸ್ಯೆ ಆ ಬೇಡಿಕೆಗಳನ್ನು ಇತ್ಯರ್ಥಪಡಿಸುವಂತೆ ಆಗ್ರಹಿಸಿ ಮತ್ತೊಂದು ಹೋರಾಟದ ಏನು ರೂಪರೇಷೆಗಳು ಸಿದ್ಧಗೊಳ್ಳುತ್ತೆ. ಮತ್ತೊಂದು ಹೋರಾಟದ ರೂಪರೇಷೆಯ ವೇದಿಕೆಗೆ ಇವತ್ತು ಗುರ್ಲಾಪುರ ಆ ಒಂದು ಕ್ರಾಸ್ನಲ್ಲಿ ವಿಜಯೋತ್ಸವದ ಬಳಿಕ ಮುಂದಿನ ಹೋರಾಟದ ಯಾವ ರೀತಿ ಯಾವಾಗಿರುತ್ತೆ, ಅಧಿವೇಶನ ಸಂದರ್ಭದಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋಂಥ ವಿಚಾರವನ್ನು ಕೂಡ ಇಲ್ಲಿ ಘೋಷಣೆ ಮಾಡುವಂಥ ಸಾಧ್ಯತೆ ಇರ್ತಕ್ಕಂಥದ್ದು ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.